ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ C.N.ಮಾಂಜುನಾಥ್ ಅವರ ಗೆಲುವಿಗಾಗಿ ಮಾಗಡಿಯ ಐತಿಹಾಸಿಕ ರಂಗನಾಥಸ್ವಾಮಿ ದೇವಾಲಯದ ಸುತ್ತ ರಥಬೀದಿಯಲ್ಲಿ ಜೆಡಿಎಸ್ನ ಕಾರ್ಯಕರ್ತರುಗಳಾದ ಚಂದ್ರು ಹಾಗೂ ಮಂಜುನಾಥ್ ಅವರು ಉರುಳು ಸೇವೆಯನ್ನು ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಬಿಬಿಎಂಪಿಯ ಮಾಜಿ ವಿರೋಧ ಪಕ್ಷದ ನಾಯಕ ಎಚ್ ಬಸವರಾಜುರವರು ಚಂದ್ರು ಹಾಗೂ ಮಂಜುನಾಥ್ ಅವರಿಗೆ ಶುಭ ಹಾರೈಸಿ ಉರುಳು ಸೇವೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಲವಾರು ಬಿಜೆಪಿ ಮತ್ತು ಜೆಡಿಎಸ್ನ ಕಾರ್ಯಕರ್ತರುಗಳು ಭಾಗವಹಿಸಿದ್ದರು.
ಇವತ್ತು ದೇಶದ ಚುನಾವಣೆ ನಮ್ಮ ಮುಂದೆ ಇದೆ. ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಈ ಒಂದು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸನ್ಮಾನ್ಯ ಡಾಕ್ಟರ್ C.N.ಮಾಂಜುನಾಥ್ ಅವರು ಗೆದ್ದು ನರೇಂದ್ರ ಮೋದಿ ಅವರಿಗೆ ಬೆಂಬಲವನ್ನು ಕೈ ಎತ್ತೋದು ಮುಖೇನ ದೇಶದ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಆಗಬೇಕು ಅಂತೇಳಿ ಒಂದು ಚಿಂತನೆಯನ್ನು ಇಟ್ಕೊಂಡು ಬಾಳೆನಹಳ್ಳಿ ಮಂಜು ಮತ್ತು ಚಂದ್ರು ಅವರು ಇಬ್ಬರು ಇವತ್ತು ರಂಗನಾಥ ಸ್ವಾಮಿ ಸನ್ನಿಧಾನದಲ್ಲಿ ಉರುಳು ಸೇವೆ ಮಾಡೋ ಮುಖೇನ ಒಂದು ಸಾಹಸವನ್ನು ಭಗವಂತ ಹಿಂಗಾದರೂ ಸಹಿತ ಈ ಬಲಾಢ್ಯರ ಮಧ್ಯದಲ್ಲಿ ದೈವಶಕ್ತಿ ಇರಲಿ ಅಂತೇಳಿ ಮಂಜುನಾಥ್ ಅವರಿಗೆ ಅವ್ರಿಗೊಂದು ಶಕ್ತಿ ತುಂಬೋದಕ್ಕೆ ಇವತ್ತೊಂದು ಉರುಳು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಬ್ಬರಿಗೂ ನಾನು ಭಾರತೀಯ ಜನತಾ ಪಾರ್ಟಿ ಜೆ ಡಿ ಎಸ್ಸಿನ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವರ ಅನಿಸಿಕೆ, ಇವರ ಆಸೆ ಮಾಗಡಿ ರಂಗನಾಥ ಸ್ವಾಮಿ ಈಡೇರಿಸ್ತೇನೆ ಅಂತ ನಾನು ಸಹಿತ ರಂಗನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಒಂದು ಸಂದರ್ಭದಲ್ಲಿ ಎಲ್ಲ ಅವರಿಗೆ ಶುಭವನ್ನು ಕೋರಕ್ಕೆ ಬಂದಿರತಕ್ಕಂಥದ್ದು, ಯಶಸ್ವಿ ಸಿಕ್ಕಲಿ ಅಂತ ಹಾರೈಸಕ್ಕೆ ಬಂದಿರತಕ್ಕಂಥ ರೂಪೇಶ್ ಅವರಿದ್ದಾರೆ, ವಿಜಯ್ ಇದ್ದಾರೆ, ನಮ್ಮ ನಾರಾಯಣ ಸ್ವಾಮಿ ಇದ್ದಾರೆ, ನಮ್ಮ ರಾಜ್ಯ O B C Morcha social media ಸಂಚಾಲಕರಾದಂಥ ಕೊಟ್ರೇಶ್ ಅವರು, ಮಡಿವಾಳ ಸಮಾಜದ ರಾಜ್ಯ ಮೀಸಲಾತಿ ವೇದಿಕೆ ಅಧ್ಯಕ್ಷರು ಸಹಿತ ಅವರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಘವೇಂದ್ರ ಅವರಿದ್ದಾರೆ. ನಮ್ಮ ತಾಲೂಕಿನ ನಮ್ಮ ಪಕ್ಷದ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಎರಡೂ ಪಕ್ಷದ ಮುಖಂಡರು ಸಹಿತ ಈ ಸಂದರ್ಭದಲ್ಲಿ ಹಾಜರಿದ್ದು ಇದು ಯಶಸ್ವಿ ಸಿಗಲಿ ಅಂತೇಳಿ ಅವ್ರ ಜೊತೆ ನಾವು ಸಹಿತ ಪ್ರಾರ್ಥನೆಯನ್ನು ಮಾಡಿದ್ದೀವಿ.
ಕೋಶಾಧ್ಯಕ್ಷರು, ರಾಜ್ಯ ಕೋಶಾಧ್ಯಕ್ಷರಿದ್ದೀರಾ. ಮಂಜುನಾಥ್ರವ್ರ ಗೆಲುವಿಗೆ ನಿಮ್ಮ ಸಂಘಟನೆ ಏನು, ನಿಮ್ಮ ಶ್ರಮ ಏನು?
ನೂರಕ್ಕೆ ನೂರು ಈ ದೇಶದ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಆಗೋದ್ರಲ್ಲಿ ಸಂಶಯ ಇಲ್ಲ. ನೂರಕ್ಕೆ ನೂರಷ್ಟು ಬೆಂಗಳೂರು ಗ್ರಾಮಾಂತರ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ. ಇದರಲ್ಲಿ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರು, ನಾಯಕರು ಒಟ್ಟಾಗಿ ಈ ಚುನಾವಣೆಯನ್ನು ಸುಲಲಿತವಾಗಿ ಗೆಲ್ತೀವಿ. ಆದರೆ ಯಾರೋ ಅಂದ್ಕೊಂಡಿರ್ಬೋದು, ಮಾಗಡಿ ತಾಲೂಕಲ್ಲಿ ಕನಿಷ್ಠ ಇಪ್ಪತ್ತೈದು ಸಾವಿರ ಲೀಡ್ ಈ ಸಾರಿ ಭಾರತೀಯ ಜನತಾ ಪಾರ್ಟಿಗೆ ಮತದಾರರು ತೀರ್ಮಾನ ಮಾಡಿದ್ದಾರೆ, ನಾವು ಓಟ್ ಹಾಕ್ತೀವಿ ಅಂತ. ಮತದಾರನ ಅಡ್ಡಿ ಮಾಡೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ ಅಂತೇಳಿ ಸದರು ಹೇಳಿ.
ಡಾಕ್ಟರ್ ಮಂಜುನಾಥ್ ಅವರೇ ಯಾಕೆ ಗೆಲ್ಲಬೇಕು?
ಮಂಜುನಾಥ್ ಅವರು ಯಾಕೆ ಗೆಲ್ಲಬೇಕು ಅನ್ನೋದು ಪ್ರಶ್ನೆ ಅಲ್ಲ. ಈ ದೇಶದ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕಾದ್ರೆ ಒಬ್ಬ ಸರಳ ಸರಳ ವ್ಯಕ್ತಿ, ಒಂಥರ ಸಜ್ಜನಿಕೆ ವ್ಯಕ್ತಿ, ಹೃದಯವಂತಿಕೆ, ಜಯದೇವದಲ್ಲಿ ಮಾಡಿರ್ತಕ್ಕಂಥ ಅವರ ಸಾಧನೆ ಇಡೀ ದೇಶ ಮರೆಯುವಂಥದಕ್ಕೆ ಸಾಧ್ಯ ಇಲ್ಲ. ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಅವರ ಅವರ ಹೆಸರಾದಂಥ ಡಾಕ್ಟರ್ ಮಂಜುನಾಥ್ ಜಯದೇವ ಅಂತಲೇ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ, ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಭಾವನೆ ಈ ಚುನಾವಣೆಯಲ್ಲಿ ಯಶಸ್ವಿಯನ್ನು ನಾವೆಲ್ಲ ಎರಡೂ ಪಕ್ಷದವರು ಕಾಣ್ತೀವಿ.
ಟಿ ಎನ್ ಮಂಜುನಾಥ್ ಅವ್ರಿಗೆ, ಜಯ ಮಂಜಣ್ಣಗೆ, ದೇವೇಗೌಡರಿಗೆ, ಮೋದಿ ಕಿ ಜೈ, ಬಸವಣ್ಣನಿಗೆ.
ಲಕ್ಷ್ಮೀ ರಮಣ ಪಾದಕ್ಕೆ ಗೋವಿಂದ, ಆಂಜನೇಯ ವರದರಾಜ ಗೋವಿಂದ, ರಂಗನಾಥ ಸ್ವಾಮಿ ಪಾದಾರ ವೆಂಕಟ ಗೋವಿಂದ, ಭಾರತ್ ಮಾತೆ ಪಾದವಿಂದ, ಭಾರತ್ ಮಾತೆ ಪಾದಾರ ವೆಂಕಟ ಗೋವಿಂದ, ಅವರ ಅಪರಾಧವನ್ನು ಕ್ಷಮಿಸು ಗೋವಿಂದ. ಹರ ನಮ ಪಾರ್ವತಿ ಪದೇ. ಸೀತಾರಾಮ್ ಕಿ, ಸೀತಾರಾಮ್ ಕಿ, ಹನುಮಾನ್ ಕಿ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ, ರಂಗನಾಥ ಸ್ವಾಮಿ ಕಿ, ರಂಗನಾಥ ಸ್ವಾಮಿ ಕಿ. ಶ್ರೀ ರಮಣ ಪಾದಕ್ಕೆ ಗೋವಿಂದ, ಆಂಜನೇಯ ವರದರಾಜ ಗೋವಿಂದ, ರಂಗನಾಥ ಸ್ವಾಮಿ ಪಾದಾರ ವೆಂಕಟ ಗೋವಿಂದ, ಭಾರತ್ ಮಾತೆ ಪಾದಾರ ವೆಂಕಟ ಗೋವಿಂದ, ಅವರ ಅಪರಾಧವನ್ನು ಕ್ಷಮಿಸು ಗೋವಿಂದ. ಹರ ನಮ ಪಾರ್ವತಿ ಪದೇ. ಸೀತಾರಾಮ್ ಕಿ, ಸೀತಾರಾಮ್ ಕಿ, ಹನುಮಾನ್ ಕಿ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ, ರಂಗನಾಥ ಸ್ವಾಮಿ ಕಿ, ರಂಗನಾಥ ಸ್ವಾಮಿ ಕಿ.
भारत माता की, नरेंद्र मोदी जी की, देवेगौड़ा अप्पा जी की, कुमारಣ್ಣ की, ए मंजಣ್ಣ की, भारत माता की जय। श्री राम, जय श्री राम, जय श्री राम।
ಲಕ್ಷ್ಮೀ ರಮಣ ಪಾದಕ್ಕೆ ಗೋವಿಂದ, ಆಂಜನೇಯ ವರದರಾಜ ಗೋವಿಂದ, ಮಾಗಡಿ ರಂಗನಾಥ ಸ್ವಾಮಿ ಪಾದಕ್ಕೆ ಗೋವಿಂದ.
ಅಣ್ಣ, ಇವತ್ತು Urulu Seva ಮಾಡ್ತಾ ಇದ್ದೀರಾ, ಏನಕ್ಕೆ ಸಲುವಾಗಿ ಮಾಡ್ತಾ ಇದ್ದೀರಾ?
ಸರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ ಗೆಲ್ಲಬೇಕು, ಅದೇ ರೀತಿ ಕುಮಾರಣ್ಣ ಗೆಲ್ಲಬೇಕು. ಡಾಕ್ಟರ್ ಮಂಜುನಾಥ್ ಭಾಳ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಟೋಟಲ್ ಕರ್ನಾಟಕಕ್ಕೆ, ಬರೀ ಕ್ಷೇತ್ರಕ್ಕೆ ಅಂತಲ್ಲ, ಎಷ್ಟೋ ಜನಗಳು ಜೀವ ಉಳಿಸಿದ್ದಾರೆ. ಎಷ್ಟೋ ಹೆಣ್ಮಕ್ಳು ಇವತ್ತು ಅರ್ಶಿನ ಕುಂಕುಮ ಅವ್ರ ಹಣೆಯಲ್ಲಿ ಐತೆ ಅಂತಂದರೆ ಡಾಕ್ಟರ್ ಮಂಜುನಾಥ್ ಮೇನ್ ಕಾರಣ.
ದಿಗ್ವಿಜಯ ರಿಪಬ್ಲಿಕ್ ಸ್ವಲ್ಪ ಬ್ಲೀಚ್ ಹೊಡಿತು ನೋಡಪ್ಪ.
ಎಷ್ಟೋ ಪೇಷೆಂಟ್ಗಳನ್ನ ಇದು ಮಾಡಿದ್ದಾರೆ. ಅಂಥವ್ರು ಸಮಾಜ ಸೇವೆಗೆ ಬಂದರೆ ಇನ್ನೂ ಹೈಯೆಸ್ಟು ಸಮಾಜ ಸೇವೆ ಮಾಡ್ತಾರೆ, ಜನಗಳು ಸಹಾಯ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ನಾವು Urulu Seva ಮಾಡ್ತಾಯಿದ್ವಿ. ಅದೇ ರೀತಿ ಕುಮಾರಣ್ಣನೂ ಅವರು ಎಂ ಪಿ ಆಗಿ ಪಾರ್ಲಿಮೆಂಟ್ಗೆ ಹೋಗಿ ಅವ್ರು ಒಳ್ಳೊಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಇವತ್ತು Urulu Seva ಮಾಡ್ತಾಯಿದ್ವಿ. ಇದೇ
ಲೋಗೋ ಕ್ರಾಸ್
ಎಲ್ಲಿ ಎಲ್ಲಿ ಮಾಡ್ತಾ ಇದ್ದೀರಾ?
ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನ ಸುತ್ತು ಸುತ್ತು ಒಂದು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ.
ಈ ಹಿಂದೆನೂ ಮಾಡಿದ್ವಿ ಮಂಜಣ್ಣ ಗೆಲ್ಲಿ ಅಂದ್ಬಿಟ್ಟು. ಈಗ ಡಾಕ್ಟರ್ ಮಂಜ ಮಂಜಣ್ಣನವರು ಪಾರ್ಲಿಮೆಂಟ್ಗೆ ಹೋಗ್ಲೇಬೇಕನ್ನೋ ಉದ್ದೇಶದಿಂದ ನಾವು Urulu Seva ಮಾಡ್ತಾಯಿದ್ವಿ.
ನನ್ನ ಹೆಸರು ಚಂದ್ರು ಅಂತ. ನಾನು ಮಂಜಣ್ಣ ಮತ್ತು ಕುಮಾರಣ್ಣನ ಅಭಿಮಾನಿ. ನಾನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಗೆಲ್ಲಬೇಕು ಮತ್ತು ಕುಮಾರಣ್ಣ ಅವ್ರು ಗೆದ್ದು ಈ ನರೇಂದ್ರ ಮೋದಿ ಕ್ಯಾಬಿನೆಟ್ ಮಿನಿಸ್ಟರಲ್ಲಿ ಮಿನಿಸ್ಟರ್ ಆಗಬೇಕು ಮತ್ತು ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕು ಮೂರನೇ ಬಾರಿಗೆ. ಮತ್ತು ಮಾಗಡಿ ತಾಲೂಕಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಹೆಚ್ಚಿನ ಅಭಿವೃದ್ಧಿ ಆಗಬೇಕು. ಈ ಹಿಂದೆ ಗೆದ್ದಿರೋಂತಕ್ಕಂಥವ್ರು ಯಾವುದೇ ಅಭಿವೃದ್ಧಿ ಆಗಲಿ ಕೆಲಸ ಕಾರ್ಯಗಳಾಗಲಿ ಮಾಡಿಲ್ಲ. ಮತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಈ ಕರ್ನಾಟಕದಲ್ಲಿ ತುಂಬ ಸೇವೆ ಮಾಡಿದ್ದಾರೆ. ಅದು ರಾಜ್ಯದಲ್ಲಿ ರಾಜ್ಯ ಮಟ್ಟದ ಸೇವೆ ಮಾಡಿದ್ದಾರೆ. ಮತ್ತು ಈಗ ದೇಶದ ಎಲ್ಲ ತಾವು ಸೇವೆ ಮಾಡಬೇಕು ಅಂತೇಳಿ ನಾವು ಮಂಜಣ್ಣ ಅವರು ಎರಡು ಲಕ್ಷ ಲೀಡಾಗಿ ಗೆಲ್ಲಿ ಅಂತೇಳಿ ರಂಗನಾಥ ಸ್ವಾಮಿ ಸುತ್ತ Urulu Seva ಮಾಡ್ತಾಯಿದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.